ನಮಸ್ತೆ. ಭಾರತೀಯ ಭವ್ಯ ಪರಂಪರೆಯನ್ನು ಮುಂದಿನ ಪೀಳಿಗೆಯಲ್ಲಿ ಉಳಿಸಿ ಮತ್ತು ಬೆಳೆಸಲು ಶ್ರೀ ಗುರು ಚನ್ನವೀರ ಚೇತನ ಮರುಳಸಿದ್ಧಸ್ವಾಮಿ ವೀರಾಪುರ ಹಿರೇಮಠ ಪೂಜ್ಯಪಾದರ ಕೃಪಾಶೀರ್ವಾದದೊಂದಿಗೆ ಗುರುಕುಲ ಮಾದರಿಯ ಸಂಸ್ಕಾರ ಶಿಬಿರ. ನಮ್ಮ ಮಕ್ಕಳಿಗೆ ಅತ್ಯುತ್ತಮವಾದ ಆಧುನಿಕ ಶಿಕ್ಷಣದ ಜೊತೆಗೆ ಭಾರತೀಯ ಸನಾತನ ಪರಂಪರೆಯನ್ನು ಮತ್ತು ಶಿಸ್ತಿನ ಜೀವನ ಶೈಲಿಯನ್ನು ತಿಳಿಸಿಕೊಡುವುದು ಪೋಷಕರಾದ ನಮ್ಮದೇ ಕರ್ತವ್ಯ. ಮುಂದಿನ ಪೀಳಿಗೆಯಲ್ಲಿ ದೈವಿ ಭಕ್ತಿ, ಗುರು ನಿಷ್ಠೆ, ದೇಶಪ್ರೇಮ, ಸ್ವಾವಲಂಬನೆ, ಸಂಸ್ಕೃತಿ, ಸಂಸ್ಕಾರಗಳನ್ನು ನೀಡುವುದು ಶಿಬಿರದ ಮೂಲ ಉದ್ದೇಶ. ಶಿಬಿರದಲ್ಲಿ ಬ್ರಾಹ್ಮೀ ಮುಹೂರ್ತದ ನಸುಗತ್ತಲಿನಲ್ಲಿ ಏಳುವ ಮಕ್ಕಳಿಗೆ ರಾತ್ರಿಯವರೆಗೆ ಔಪಚಾರಿಕ ಶಿಕ್ಷಣದ ಜೊತೆಗೆ ಜೀವನ ಕಲೆಯನ್ನು ರೂಪಿಸಲಾಗಿದೆ. ಇಲ್ಲಿ ಮಕ್ಕಳ ವಿಕಾಸ ಕೇವಲ ಬೌದ್ಧಿಕ ಮಟ್ಟಕ್ಕೆ ಅಷ್ಟೇ ಸೀಮಿತವಾಗದೆ ಶಾರೀರಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕದವರೆಗೂ ವಿಸ್ತರಿಸಿವೆ. ವಿದ್ಯಾರ್ಥಿಗಳ ಸಮಗ್ರ ವ್ಯಕ್ತಿತ್ವ ವಿಕಾಸ ಇದರಿಂದ ಸಾಕಾರಗೊಳ್ಳುತ್ತದೆ. ಸ್ವಸ್ಥ ಸಮಾಜ ನಿರ್ಮಾಣ ಎಂಬ ಉದ್ದೇಶದ ಸಾಕಾರಕ್ಕಾಗಿ ವೇದ, ಯೋಗ, ಸಂಸ್ಕೃತ, ಜ್ಯೋತಿಷ, ಕೃಷಿ, ಮಾನವೀಯ ಮೌಲ್ಯವೆಂಬ ವಿಷಯವನ್ನು ಇಲ್ಲಿ ಅಳವಡಿಸಲಾಗಿದೆ. ಅಂತಃಸತ್ವದ ವರ್ಧನೆ ಮತ್ತು ಮನಃಶುದ್ಧಿಗಾಗಿ ಜಪಾನುಷ್ಠಾನ, ಪೂಜೆ, ಭಜನೆಗಳು ದಿನಚರಿಯ ಭಾಗವಾಗಿದೆ. ಶಿಬಿರದ ವಿಶೇಷವೇ ಸಂಸ್ಕೃತ ಭಾಷೆ. ಇಲ್ಲಿ ಸಂಭಾಷಣಾ ಸಂಸ್ಕೃತವನ್ನು ಮಕ್ಕಳಿಗೆ ಹೇಳಿಕೊಡಲಾಗುತ್ತದೆ.
ನಮ್ಮ ಭಾರತೀಯ ಸನಾತನ ಗುರು ಪರಂಪರೆಯ ಸಂಸ್ಕೃತಿಯ ಮಾರ್ಗದತ್ತ ನಡೆಯೋಣ, ಅರಿಯೋಣ, ಆರಾಧಿಸೋಣ. ಬನ್ನಿ, ಕರೆತನ್ನಿ ನಿಮ್ಮ ಮಕ್ಕಳ ಉನ್ನತ ಭವಿಷ್ಯಕ್ಕಾಗಿ. ಸಂಸ್ಕಾರವಂತ ಜೀವನವೇ ಆನಂದ ಸಾಗರ.